Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ, ನಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಇವತ್ತು. ನೋಡಿರಿ, ನಾನು ನನ್ನ ತವ್ರ ಮನೆಗೆ ಬಂದೆ, ಇಲ್ಕಲಿಗೆ ಬಂದೆ. ಬಂದಮೇಲೆ ಒಂದಿನ ಇದಕ್ಕೆ ಹೋಗಿದ್ದೀವಿ ರೀ, aihole Pattadakal, ಚ ಬದಾಮಿ ಚಾಲುಕ್ಯರ ಸ್ಥಳ ಆದಂತಹ aihole ಪಟ್ಟದಕಲ್ಲನ್ನು ನೋಡೋಕೆ ಹೋಗಿದ್ವಿ. ಬರ್ರಿ, ಆ ವಿಡಿಯೋನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊತೀನಿ. ನೋಡಿರಿ, ನಾವು ಈಗ ಹೊಂಟೀವಿ aihole Pattadakal ನೋಡೋಕಂತೇಳಿ ಹೊಂಟೀವಿ. ನೋಡ್ರಿ, ಈಗ aihole ಐಹೊಳಿದ್ರಿ ಇದು ವಿಡಿಯೋ. ಇನ್ನೊಂದು ಸಂತೋಷದ ವಿಚಾರ ಅಂದ್ರೆ ರೀ, ನಾ ಬೆಳೆದಿದ್ದು aihole ಒಳಗೆ ರೀ. ಅಂದ್ರೆ ನಮ್ಮ ಮನೆ aihole ಒಳಗೆ ಐತಿ, ನಮ್ಮ ಅಪ್ಪಾರ ಮನೆ aihole ಒಳಗೆ ಐತಿ. ಈ ಮನೆ ಹಿಂದಿನ ಗೋಡೆ ನೋಡ್ರಿ, ಇದು ಹಿಂದಿನ ಗೋಡೆಯಿಂದ ನಾವು ಹೋದಿವಿ. ನಮ್ದು ಇನ್ನೂ ಐತ್ರಿ ಮನೆ, ಹಳೆ ಮನೆ ಐತಿ, ಬಿದ್ದೈತಿ. ಈಗ ತೋರಿಸ್ತೀನಿ ನೋಡ್ರಿ ವಿಡಿಯೋದೊಳಗೆ ನಾನು. ಇದ ನೋಡ್ರಿ, ನಾವು ಸಣ್ಣರಿದ್ದಾಗ ಇಲ್ಲಿ ಬೆಳೆದೀವಿ ಈ ಮನೆಯೊಳಗೆ. ಇದು ನಮ್ಮ ಅಪ್ಪಾರ ಮನೆ. ನೋಡ್ರಿ, ಈ ಥರ ಕಲ್ಲಿಂದೆಲ್ಲ ಗೋಡೆ ಕಟ್ಟ್ಯಾರ. ಮೊದ್ಲು ಬಾಡಿಗೆ ಕೊಟ್ಟಿದ್ದೀವಿ, ಆಮೇಲೆ ಈಗ ಇಲ್ರಿ ಅದು ಮನೆ ಸ್ವಲ್ಪ ಇದಾದ ತಕ್ಷಣ ಬಾಡಿಗೆದಾರು ಬಿಡಿಸಿದ್ವಿ. ಈಗ ತೋರಿಸ್ತೀನಿಲ್ಲ ನಿಮ್ಗೆ ವಿಡಿಯೋದಾಗ. ಇದ ನೋಡ್ರಿ ನಮ್ಮ ಮನೆ, ಭಾಳ ವರ್ಷದ ಮನೆ ರೀ, ಒಂದು ಹತ್ತತ್ರ ಎಂಬತ್ತು ಎಪ್ಪತ್ತು ಎಂಬತ್ತು ವರ್ಷದ ಮನೆ ಐತಿ ಇದು. ನೋಡ್ರಿ, ಈ ಥರ ಎಲ್ಲ ಬಿದ್ದೈತಿ. ಅದು ರಿಪೇರಿ ಮಾಡಿಸ್ಬೇಕಂತ ಹೇಳಿದ್ರು ಆಗಂಗಿಲ್ಲ, ಯಾಕಂದ್ರೆ ಗೌರ್ಮೆಂಟ್ದವರು ಈ ಗುಡಿ ಹತ್ತಿರ ಇದ್ದಂತಹ ಮನೆಗಳನ್ನು ಸರ್ವೆ ಮಾಡ್ಯಾರಿತ್ತು. ಅದು ಅವ್ರ ಅಂಡರ್ಗ್ರೌಂಡ್ನಾಗ ಐತಿ, ಅದು ಹಂಗೆ ರಿಪೇರಿ ಮಾಡ್ಸೋಕ್ಕೂ ಬರಂಗಿಲ್ಲ. ಆಮೇಲೆ ಆ ಮನೆ ಹತ್ರ ಒಂದು ಗೌರಿ ಗುಡಿ ಐತ್ರಿ. ಈಗ ನೋಡ್ತಿಲ್ಲ, ಗೌರಿ ಗುಡಿ ರೀ ಇದು. ಇಲ್ಲಿ ಪೂಜೆ ನಡಿತೈತ್ರಿ, ಇಲ್ಲಿ ಶಿವಲಿಂಗ ಐತಿ, ಡೈಲಿ ಪೂಜೆ ಮಾಡ್ತಾರೆ. ಬಿಸಿಲು ಭಾಳಲ್ಲ, ಎಲ್ಲರೂ ಅಲ್ಲೇ ಹೋಗಿ ಮಲ್ಕೊತಾರೆ. ಈ ಥರ ಮನ್ಕೊ ಮನ್ಕೊಂಡಿದ್ದನ್ನ ಕಾಣ್ಬೋದು. ಒಳಗಂತೂ ಅಷ್ಟು ತಂಪು ರೀ, ಎ ಸಿ ಇಟ್ಟರ್ಗತೆ ಅಷ್ಟು ತಂಪಿತ್ತು ಒಳಗೆ ಗುಡಿಯೊಳಗೆ. ನೋಡ್ರಿ, ಇಷ್ಟಾಗಿತ್ತು ಇದರ ವಿಶೇಷ. ನೋಡ್ರಿ, ಅಲ್ಲ ಅಲ್ಲೆಲ್ಲ ನಿಂತು ನಾವು ಫೋಟೋ ಎಲ್ಲ ತೆಗೆಸ್ಕೊಂಡಿವಿ, ಈ ಥರ ವಿಡಿಯೋ ಎಲ್ಲ ಮಾಡಿದ್ವಿ. ನೋಡ್ರಿ, ಈಗ ವಿಡಿಯೋದಾಗ ತೋರ್ಸಾಕತ್ತೀನಿಲ್ಲ, ಇದು ನಮ್ಮ ಮನೆ ಹತ್ತಿರದ ಗುಡಿ. ಆದ್ರೆ ಇಲ್ಲಿ ಯಾವುದು ಪೂಜೆ ಇಲ್ರಿ. ಅಂದ್ರೆ ವಿಗ್ರಹಗಳೆಲ್ಲ ತೊಗೊಂಡು ಹೋಗ್ಬಿಟ್ಟಾರ, ಕೈ ಎಲ್ಲ ತೊಗೊಂಡು ಹೋಗಿದ್ದು ಅದಾವು, ಆಮೇಲೆ ಕಟ್ ಮಾಡಿದ್ದು ಅದಾವು. ಹಾಗಾಗಿ ಇಲ್ಲಿ ಪೂಜೆ ಏನೂ ನಡೆಯಂಗಿಲ್ಲ ರೀ ಗುಡಿಯೊಳಗೆ. ಇಲ್ಲಿ ಯಾವಾಗಲೂ ನಾವು ಸಣ್ಣರಿದ್ದಾಗ ಆಟ ಆಡ್ತಿದ್ವಿ ರೀ, ನನಗಿನ್ನೂ ನೆನಪೈತಿ. ನೋಡ್ರಿ, ಮ ಈ ಮನೆಯೆಲ್ಲ ನಮ್ಮ ಅಜ್ಜರು, ನಮ್ಮ ಅಜ್ಜರ ಅಜ್ಜರೆಲ್ಲ ದೊಡ್ಡವರಾದಂತಹ ಸ್ಥಳ ರೀ ಇದು. ಇಲ್ಲೆಲ್ಲ ನಾವು ಸಣ್ಣರಿದ್ದಾಗ ಆಟ ಆಡಿದ ನೆನಪೈತಿ ನನಗೆ. ನೋಡ್ರಿ, ಗರ್ಭಗುಡಿ ತೋರಿಸ್ತೀನಿ. ಇದ್ರೊಳಗೆ ಯಾವುದು ಪೂಜೆ ಮಾಡುವಂತಹ ಇದು ಇಲ್ರಿ, ತೊಗೊಂಡು ಹೋಗ್ಯಾರ ಅನ್ಸುತ್ತೆ. ಅಂದ್ರೆ ಗಜನಿ ಮಹಮ್ಮದ್ ದಾಳಿ ಮಾಡಿದ್ನಲ್ರಿ ಬದಾಮಿ ಚಾಲುಕ್ಯರ ಇದ್ರೊಳಗೆ aihole ಮೇಲೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಬ ದೇವಸ್ಥಾನದೊಳಗೆ ಇಂಥದ ಸ್ಥಿತಿ ಆಗೈತೆ ರೀ. ದೇವಸ್ಥಾನ ಐತಿ, ಆದ್ರೆ ಅಲ್ಲೇ ಪೂಜೆ ಮಾಡೋಂಥ ಶಿವಲಿಂಗ ಇಲ್ಲ, ಕಟ್ ಮಾಡಿದ್ದು ಇರ್ತಾವೆ, ಇಲ್ಲಾಂದ್ರೆ ಅದು ಅಲ್ಲಿದ್ದಂಥ ಶಿವಲಿಂಗ ಇರಂಗಿಲ್ಲ. ಇಂತಹ ಒಂದು ಸ್ಥಿತಿಯೊಳಗೆ ನಮ್ಮ ದೇವಾಲಯಗಳದಾವೆ ರೀ. ನೋಡ್ರಿ, ಈಗ ತೋರಿಸ್ತೀನಿ. ಒಂದೊಂದು ದೇವಾಲಯದೊಳಗೂ ನಾವು ಹೋದ್ವಿ, ಹೋಗಿ ಅಲ್ಲಿದು ವಿಡಿಯೋ ಮಾಡ್ಕೊಂಡ್ವಿ. ಯಾಕಂದ್ರೆ ನೆನಪುಗಳು ಭಾಳ ಇದು ಅಲ್ರಿ, ಯಾವಾಗಲೂ ನೆನಪಿರ್ತದೆ ನಮ್ಗೆ. ವಿಡಿಯೋ ಮಾಡಿದ್ವಿ ಮಾಡಿದ್ವಿ ಇದು ಮಾಡಿದ್ವಿ ಹಾಕಿದ್ವಿ ಅಂದ್ರೆ ಯಾವಾಗ ಬೇಕಾದ್ರೆ ನಮ್ಗೆ ನೋಡ್ಕೋಬೋದು, ನೆನಪಿರ್ತದೆ ಅಂಥೇಳಿ ನಾನು ಈ ವಿಡಿಯೋಗಳು ಮಾಡಿದೆ. ನೋಡ್ರಿ, ನನ್ನ ಮಕ್ಕಳೆಲ್ಲ ಒಳಗಡೆ ಹೋಗಿ ಇದು ಮಾಡ್ತಿದ್ರು. ಆಮೇಲೆ ಜಾಸ್ತಿ ಜನ ಸಂಕಲ್ಪ ಇರಂಗಿಲ್ಲ ರೀ, ಅದು ಭಯ ಇತ್ತು, ಹಾವು ಅದಾವ ಅದ ಅದಾವ ಏನಂಥೇಳಿ. ಆಮೇಲೆ ನೋಡ್ರಿ, ಅಲ್ಲಿ ಮನೆಯಿಂದ ಹೊರಗಡೆ ಬಂದ್ವಿ. ಬಂದಮೇಲೆ ಇದು ದುರ್ಗಾ ಗುಡಿ ಅಂತ ಬರುತ್ತೆ ರೀ, ಅದ್ರದ್ದು ಒಂದು ಆವರಣದೊಳಗಿರುವಂತಹ ಈ ದೇವಾಲಯಗಳು ರೀ ಇದು. ಈಗ ನೋಡತ್ತಲ್ಲ, ಇದೆಲ್ಲ ಐಹೊಳಿನ ರೀ ಇದು. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು ರೀ. ಚಪ್ಪಲಿ ಇಡ್ಲಾರ್ದಂತ್ರು ಅಡ್ಡಾಡಕ್ಕೆ ಆಕ್ಕಿದ್ದಿಲ್ಲ, ಅಷ್ಟು ಕಾಲು ಸುಡ್ತಿತ್ತು. ಅದ್ರೊಳಗೆ ನೋಡ್ರಿ, ಇನ್ನೊಂದು ಒಂದು ಹುಡುಗಿ, ಸಣ್ಣ ಹುಡುಗಿ ರೀ, ಸಣ್ಣ ಹುಡುಗಿ ಬಂದು ನಿಮ್ಗೆ ಗೈಡ್ ಬೇಕನ್ರಿ ಅಂತ ಕೇಳಿದ್ಲು. ಹಾಂ ಹೇಳುವ ಅಂತಂದ್ವಿ. ಎಷ್ಟು ಕೊಡಬೇಕು ಅಂತ ನಾವು ಕೇಳಿದೀವಿ ರೀ. ಅದಕ್ಕೆ ಆಕಿ ಆ ಹುಡುಗಿ ನಿಮ್ಗೆ ಎಷ್ಟು ತಿಳಿದಷ್ಟು ಕೊಡಿರಿ ಅಂತ ಹೇಳಿದ್ಲು. ಆಕೆ ಗೈಡ್ ಮಾಡಿದ್ದು ನಾನು ವಿಡಿಯೋ ಮಾಡಿ ನೋಡಿರಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇಷ್ಟು ಸಣ್ಣ ಹುಡುಗಿ ಎಷ್ಟು ಚಂದ ಮಾ ಗೈಡ್ ಕೊಟ್ಟಾಳ ನೋಡ್ರಿ ಆಕಿ. ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಈ ವಿಡಿಯೋದಾಗ ಇಟ್ಟೀನಿ ನೋಡಿರಿ.
ಮಲ್ಲಾಪುರ ನದಿ ಇದೆ. ಐದು ಮಂದಿ ಮುತ್ತೈದೆಯರನ್ನು ನೀರು ಅಂತ ಬರ್ತಾ ಇದ್ರು. ಆ ರಕ್ತ ನೋಡಿ ಅಯ್ಯೋ ನನ್ನ ಹೊಳೆ, ಅಯ್ಯೋ ನನ್ನ ಹೊಳೆ ಅಂದಾಗ ಐದುವರೆ ಚೀರಿದ aihole ಅಂತ ಬರ್ತಾ ಇತ್ತು. ಅಲ್ಲಿ ಫಸ್ಟ್ ನೋಡ್ಕೊಂಡ್ ಬಂದ್ರಲ್ಲ, ಅದು ದುರ್ಗಾ ಟೆಂಪಲ್. ದುರ್ಗಾ ಅಂದ್ರೆ ಐವತ್ತು ರೂಪಾಯಿ ನೋಟಲ್ಲಿ ದಿಲ್ಲಿ ಪಾರ್ಲಿಮೆಂಟ್ ಕಾಣಿಸ್ತಾ ಇತ್ತು. ಇದು ಚಪ್ಪರ ದೇವಾಲಯ. ಚಪ್ಪರ ಅಂದ್ರೆ ಆಂಕಲಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನು ಮದುವೆಯನ್ನು ಮಾಡ್ತಾ ಇದ್ರು. ನಂದು ಲಾಡ್ಕ್ ಲಾಡ್ಕ್ ಅಂದ್ರೆ ಮೇಲ್ಗಡೆಯಲ್ಲಿ ಒಬ್ಬ ವ್ಯಕ್ತಿ ವಾಸಾಗ್ತಾ ಇದ್ದ, ಅಕ್ಕ ಲಾಡ್ಕೊಂಡಂತ ಬಿತ್ತು. ಇದು ತ್ರಿಕೂಟ ಆಚಾರ. ತ್ರಿಕೂಟ ಅಂದ್ರೆ ಹೆಂಗಸಲ್ಲಿ ಹೆಂಗಸಲ್ಲಿ ಕಾರ್ಪೆಂಟ್ ಅಂತ ಕರ್ತಾ ಇದ್ರು ಈ ದೇವಾಲಯಕ್ಕೆ. ನಂದು ಆ ಕಡೆ ಈ ಕಡೆ ಹೋಗ್ತಲ್ಲ, ಅದು ಗೌಡ್ರ ಟೆಂಪಲ್. ಗೌಡ್ರ ಅಂದ್ರೆ ಆನೆ ಕಲೆ ಕುದುರೆ ಕಲೆ ತುಳಿಸ್ತಾ ಇದ್ರು, ಅದಕ್ಕೆ ಗೌಡ್ರ ಟೆಂಪಲ್ ಅಂತ ಬಿತ್ತು. ನಂದು ನೀವು ಹೊರಗಡೆ ದೇವ ದೇವಾಲಯ ಇದೆಯಲ್ಲ, ಅದು ಅಂಬಿಗರ ದೇವಾಲಯ. ಅಂಬಿಗರ ಅಂದ್ರೆ ಆಂಕ್ಲ ಅಂಬಿಗರನ್ನು ಡೋಣ ವಾಸನ ಮಾಡ್ತಾ ಇದ್ರು, ಅದಕ್ಕೆ ಅಂಬಿಗರ ಅಂತ ಟೆಂಪಲ್ ಅಂತ ಬಿತ್ತು. ನಮ್ಮ ಮೇನ್ ಟೆಂಪಲ್ಗೆ ಹೋಗ್ತಲ್ಲ, ಅದು ಮೇಗೂತಿ ದೇವಾಲಯ. ಮೇಗೂತಿ ಅಂದ್ರೆ ಒಂದ್ನೂರ ಒಂದ್ನೂರ ಇಪ್ಪತ್ತೈದು ಸ್ಟೆಪ್ಸ್ ಇದೆ. ರವಿಕೀರ್ತಿ ಶಾಸನ ಇದೆ. ಇದನ್ನೆಲ್ಲ ಕಟ್ಟಿಸಿದ್ದು ಇಂಬಡ್ ಪಿಲ್ಕಸ್ ಕಟ್ಟಿದ್ದು, ಹಾಳು ಮಾಡಿದ ಗಜ್ನಿ ಮೊಹಮ್ಮದ್. ನಂದು ಈ ಕಡೆ ಹೋಗ್ತಿಲ್ಲ ರವಾಳ ಪಡೆ. ರವಾಳ ಅಂದ್ರೆ ನಮ್ಮೂರ ಹೆಣ್ಣ ಮಕ್ಕಳಿಗೆ ಹಣೆ ಮೇಲೆ ಕುಂಕುಮ ಚಂದ, ತವೂರಿಗೆ ತೊಟ್ಟಲು ಚಂದ. ಈ ಊರಿನ ಹೆಸರು ಹಾಕ್ಯಪ್ಪರ aihole. ಇದು ಮಟ್ಟ ಮೊದಲು ಕಟ್ಟಿಸಿದ್ದು, ಇಂಬಡ್ ಪಿಲ್ಕಸ್ ಕಟ್ಟಿದ್ದು, ಹಾಳು ಮಾಡಿದ್ದು ಗಜ್ನಿ ಮೊಹಮ್ಮದ್.
Very good.
ನೋಡ್ರಿ, ಇತಿಹಾಸವನ್ನು ನಾವೆಲ್ಲರೂ ಓದೀವಿ, ಅದ್ರಾಗ ಗೊತ್ತಾಗುತ್ತೆ ನಮ್ಗೆ ಇತಿಹಾಸ ಪುಟದಲ್ಲಿ ಬಾದಾಮಿ ಚಾಲುಕ್ಯರು ಎಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಾರಲ್ಲ ಅಂಥೇಳಿ. ಒಂದೊಂದು ವಾಸ್ತುಶಿಲ್ಪಗಳು ಅವರೆಷ್ಟು ಆಸಕ್ತಿ ಹೊಂದಿದ್ರು ವಾಸ್ತುಶಿಲ್ಪದ ಬಗ್ಗೆ ಅಂತ ಅನ್ನೋದನ್ನು ಒತ್ತಿ ಒತ್ತಿ ಹೇಳುತ್ತೆ. ಅಷ್ಟೊಂದು ದೇವಾಲಯಗಳನ್ನ ಕಟ್ಸ್ಯಾರ. ಐಹೊಳೆ ಒಳಗೆ ಎಷ್ಟು ದೇವಾಲಯಗಳು ಅದಾವ ಅಂತಂದ್ರೆ ನೂರು ಎರಡು ನೂರು ದೇವಸ್ಥಾನಗಳು ಅದಾವ, ಕಟ್ಸ್ಯಾರ ಅವರು. ಅಷ್ಟವರು ವಾಸ್ತುಶಿಲ್ಪವನ್ನು ಪ್ರೀತಿಸ್ತಿದ್ರು. ಆ ಹುಡುಗಿ ಗೈಡ್ ಮಾಡಿದ್ದು ಕೇಳಿರಲ್ಲ, ಭಾಳ ಚಂದ ಮಾಡೈತ್ರಿ ಆ ಹುಡುಗಿ. ನೋಡ್ರಿ, aihole ಭಾಳ ಸಲ ನೋಡೀನಿ ರೀ ನಾನು, ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಎಲ್ಲ ಸಾಕಷ್ಟು ಸಲ ನೋಡೀವಿ. ಆದರೂ ಮತ್ತೆ ಒಂದೊಂದು ಸಲ ನೋಡುವ ಹೊತ್ನ್ಯಾಗ ಮತ್ತೆ ಹೊಸ ಅನುಭವ ಮತ್ತು ಹೊಸ ಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ನೋಡಿರಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸ ಹೊಸ ವೀಡಿಯೋಗಳನ್ನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ, ನನ್ನ ಚಾನಲಲ್ಲಿ ಬೆಳೆಯೋಕೆ ಒಂದು ಸಹಾಯ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.